ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Bhagya Laxshmi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. shresta ತಾಂಡವ್ನ ಮಾತಾಡ್ಸೋಕ್ಕೆ ಅಂತ ಬರ್ತಾಳೆ. ಆದರೆ thandav ಟೆನ್ಷನ್ನಲ್ಲಿರೋದನ್ನು ನೋಡಿ shresta ಅನ್ಕೋತಾಳೆ, ಇವನ ಮೂಡ್ನ ಹೆಂಗಾರು ಮಾಡಿ ಚೇಂಜ್ ಮಾಡಬೇಕು, ಇವ್ನ ಮೂಡ್ ಈಗ ಚೆನ್ನಾಗಿಲ್ಲದಾಗ ಮಾತಾಡಿದ್ರೆ ಮತ್ತೆ ಗುರ್ರಂತಾನೆ ನನ್ನ ಮೇಲೆ ಅಂತ ಹೋಗಿ thandav ಹತ್ರ ಮಾತಾಡ್ತಾಳೆ. ಬೇಬಿ, ನೀನು ಯಾಕೆ ಹಿಂಗಿದ್ಯಾ, ನೀನು ಯಾಕೆ ಹಿಂಗೆ ಸೈಲೆಂಟ್ ಆಗಿದ್ಯಾ, ನೀನು ಸಮಾಧಾನ ಮಾಡ್ಕೊ ಅಂತ ಹೇಳಿದಾಗ thandav ಹೇಳ್ತಾನೆ, ಯಾವಾಗಲೂ ಭಾಗ್ಯನ ಮುಂದೆ ನಾನು ಸೋಲ್ತಾನೆ ಇದ್ದೀನಿ, ಎಲ್ಲದಲ್ಲೂ ನಂಗೆ ಸೋಲೆ ಅಂತ ಹೇಳ್ತಾನೆ. ಅದಕ್ಕೆ shresta ಸರಿ ಆಯಿತು ಅದನ್ನೆಲ್ಲ ಬಿಡು, ಇದು ನೋಡು ಹೊಸ ಪ್ರಾಜೆಕ್ಟ್ ಇದು ಹೇಗಿದೆ, ಮತ್ತು ನಾನು ನಾವು ಈ ಮನೆಯಿಂದ ಆ ಮನೆಗೆ ಶಿಫ್ಟ್ ಆಗೋಣ, ನೋಡು ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತಾಳೆ. ತಾಂಡವ್ಗೆ ಖುಷಿಯಾಗಿ ಹಾಂ ಸೂಪರ್ ಆಗಿದೆ, ಇದು ಖುಷಿಗೆ ಹೋಗಿ ಒಂದು ಕಾಫಿ ಕುಡಿಯೋಣ ಅಂತ ಹೇಳ್ತಾನೆ. ಇಬ್ಬರು ಆಫೀಸ್ ಚೇಂಬರಿಂದ ಆಚೆ ಬಂದಾಗ ಅಲ್ಲಿ ಅಲ್ಲಿಗೆ bhagya ಬಂದಿರ್ತಾಳೆ. ಆಫೀಸಿಗೆ bhagya ಏನಕ್ಕೆ ಬಂದಿದ್ದಾಳೆ, ಇವಳಿಗೇನು ಕೆಲಸ ಇಲ್ಲಿ ಅಂತ ತಾಂಡವ್ಗೆ ಟೆನ್ಷನ್ ಆಗುತ್ತೆ. bhagya ಎಚ್ ಆರ್ ರೂಮ್ ಒಳಗೆ ಹೋಗಿ ಹೋಗಿ ಆಚೆ ಬರ್ತಾಳೆ. thandav ತಾಂಡವ್ಗೆ ಭಯ ಆಗುತ್ತೆ, ಎಚ್ ಆರ್ ರೂಮ್ ಒಳಗಡೆ ಇವಳು ಯಾಕೆ ಹೋಗ್ತಿದ್ದಾಳೆ ಅಂತ. ಆಮೇಲೆ ಏ ಎಮ್ಮೆ ಬಾಯ್ಲಿ ಅಂತ ಕರ್ ಅಂತ thandav ಭಾಗ್ಯನ ಕರೀತಾನೆ. bhagya ಬಂದಾಗ ಏನು thandav ಸರ್ ಕರೆದಿದ್ದು ಅಂತ ಕೇಳಿದಾಗ thandav ಕೇಳ್ತಾನೆ, ನಿಂಗೇನೇ ಕೆಲಸ ಆಫೀಸಲ್ಲಿ ಅಂತ ಕೇಳಿದಾಗ ನಂಗೆ ಸಾವಿರ ಕೆಲಸ ಇರೋದು, ಅದನ್ನು ನಿಮ್ಗೆ ಹೇಳ್ಬಿಟ್ಟು ಮಾಡಬೇಕಾ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಕೊಡೋದು, ಅದಕ್ಕೆ ಇನ್ಮೇಲೆ ತೊಂದರೆನೇ ಕೊಡಲ್ಲ, ಎಲ್ಲ ನಿಮಗೆ ಈಸಿ ಮಾಡಿಕೊಡ್ತೀನಿ ಕೆಲಸನ ಅಂತ bhagya ಹೇಳ್ತಾಳೆ. ಸ್ವಲ್ಪ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ, ನಿಮಗೆ ಎಲ್ಲ ಎಲ್ಲ ಗೊತ್ತಾಗತ್ತೆ ಅಂತ ಹೇಳ್ತಾಳೆ. shresta ಹೇಳ್ತಾಳೆ, ಅದೇನಂತ ಬೊಗಳ್ಬಿಟ್ಟು ಹೋಗು ಅಂತ ಹೇಳಿದಾಗ bhagya ಹೇಳ್ ಹೇಳಲ್ಲ, ಆ ವಿಷಯನ ಏನು ಅಂತ ನೀನೇ ಕಾದು ನೋಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಮನೆಗೆ ಬಂದಮೇಲೆ ಮನೆಯವ್ರ ಮುಂದೆ ಹೇಳ್ತಾಳೆ, ನೀವೆಲ್ಲರೂ ನಾಳೆ ನನ್ನ ಜೊತೆ ಇರಬೇಕು, ನೀವೆಲ್ಲರೂ ನನ್ನ ಖುಷಿನ ನೀವು ಭಾಗಿಯಾಗಬೇಕು ಅಂತ ಹೇಳ್ತಾಳೆ. ಏನಮ್ಮ ಅಂತ ವಿಷಯ ಅಂತ, ನೀನು ಅವಾಗಲಿಂದ ವಿಷಯ ಹೇಳ್ತೀನಿ ಹೇಳ್ತೀನಿ ಅಂತ ಇನ್ನೂ ಹೇಳ್ತಿಲ್ವಾ ಅಂತ ಅಂತ kusuma ಕೇಳ್ತಾಳೆ. ಅದಕ್ಕೆ bhagya, ಇಲ್ಲ ಅತ್ತೆ, ಕಷ್ಟಗಳು ಬಂದಾಗಲೇ ಮನುಷ್ಯ ಗಟ್ಟಿಯಾಗೋದು, ಆ ಕಷ್ಟದಿಂದ ಯಾವಾಗಲೂ ಸುಖ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾಳೆ. ಅಮ್ಮ ಅದಕ್ಕೆ ಅವಳ ಮಗಳು ಹೇಳ್ತಾಳೆ, ಅಮ್ಮ ಅದನ್ನೆಲ್ಲ ಬಿಡಮ್ಮ, ಅದನ್ನು ಯಾಕೆ ಹಿಂಗೆ ರಬ್ಬರ್ ಬ್ಯಾಂಡ್ ಇಲ್ದಂಗೆ ಎಳಿತಾ ಇದೆಯಾ, ನೀನು ಹೇಳ್ ನೀನು ಹೇಳ್ತೀಯ ಅಂತ ನಾವು ಆವಾಗಲಿಂದ ಕಾಯ್ತಾ ಇದ್ದೀವಿ, ಬೇಗ ಹೇಳಮ್ಮ ಅಂತ ಗುಂಡಣ್ಣ, ತನ್ವಿ ಮತ್ತು ಸುಂದ್ರಿ ಮೂರು ಜನ ಕೇಳ್ತಾರೆ. ಅದಕ್ಕೆ bhagya ಹೇಳ್ತಾಳೆ, ತಾ ನಾಳೆ ನೀವು ಇಬ್ಬರೂ ಆಫೀಸ್ಗೆ ನಾಳೆ ನೀವಿಬ್ಬರೂ ಸ್ಕೂಲ್ಗೆ ಮತ್ತು ಕಾಲೇಜ್ಗೆ ರಜೆ ಹಾಕ್ಬೇಡಿ, ನೀವು ನನ್ನ ಜೊತೆ ಇರಬೇಕು, ಮನೆಯವ್ರು ಎಲ್ಲರೂ ನನ್ನ ಜೊತೆ ಇರಬೇಕು, ನಾಳೆ ಆಗುವಂಥದ್ದಕ್ಕೆ ನೀವೆಲ್ಲರೂ ನನ್ನ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ಕೇಳ್ತಾಳೆ. ಅಕ್ಕ ನಾಳೆ ನಾನು ರಜೆ ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಕ್ಕ, ಅದೇನು ಅಂತ ಈಗಲೇ ಹೇಳಕ್ಕ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾಳೆನೇ ಅದು ವಿಷಯ ಗೊತ್ತಾಗತ್ತೆ ಪೂಜಾ, ಎಲ್ಲರೂ ಅದಕ್ಕೆ ತಯಾರಾಗಿ ಅಂತ ಹೇಳ್ತಾಳೆ. ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ, bhagya ಏನು ಹೇಳೋಕೆ ಹೊರಟಿದ್ದಾಳೆ, ಏನು ಮಾಡೋಕೆ ಹೊರಟಿದ್ದಾಳೆ, ಅವಳಿಗೆ ಏನು ಸಿಕ್ಕಿದೆ ಅನ್ನೋದು ಯಾರಿಗೂ ಗೊತ್ತಾಗ್ದಲೇ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ thandav ಮತ್ತು ಶ್ರೇಷ್ಠಂಗೆ ಇಬ್ರಿಗೂ ಟೆನ್ಷನ್ ಆಗಿರುತ್ತೆ. ಇವಳು bhagya ಏನಕ್ಕೆ ಆಫೀಸಿಗೆ ಬಂದಳು, ಆಫೀಸಿಗೆ ಬಂದು ಎಚ್ ಆರ್ ರೂಮ್ಗೆ ಏನಕ್ಕೆ ಹೋದ್ಲು ಅನ್ನೋದು ಭಾಗ್ಯಂಗೆ ಟೆನ್ಷನ್ ಆಗಿರುತ್ತೆ. ಅದೇ bhagya ಒಂದು ಮಾತು ಹೇಳಿರ್ತಾಳೆ, ನಾನು ಕಷ್ಟದಿಂದ ನೀವು ಮಾಡೋ ಅದರಿಂದನೇ ನಾನು ಮೇಲೆ ಬರ್ತೀನಿ ಅಂತ ಹೇಳಿರ್ತಾಳೆ. ಅದು ತಾಂಡವ್ಗೆ ಟೆನ್ಷನ್ ಕೊಡ್ತಾ ಇರುತ್ತೆ. thandav ಮತ್ತು shresta ಬೆಳಿಗ್ಗೆ ಆಫೀಸಿಗೆ ಬಂದಾಗ ಎಂಟ್ರೆನ್ಸಲ್ಲಿ ನಿಂತಾಗ ಆಫೀಸ್ ಬಾಸ್ ಮತ್ತು ಮೇಡಮ್ ಬಂದಿರ್ತಾರೆ. ಅಲ್ಲಿರೋ ಎಂಪ್ಲಾಯಿನ ಕೇಳ್ತಾನೆ, ಯಾಕೆ ಬಾಸ್ ಮತ್ತು ಮೇಡಮ್ ಬಂದಿದ್ದಾರೆ ಅಂತ. ಗೊತ್ತಿಲ್ಲ ಸರ್, ಏನೋ ಇಂಪಾರ್ಟೆಂಟ್ ಕೆಲಸ ಅಂತೆ, ಹಾಗಾಗಿ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಾನೆ. ಶ್ರೇಷ್ಠಂಗೆ ಇವರೇನಿಗೆ ಬಂದರು, ಕಾನ್ಫರೆನ್ಸ್ ಮೀಟಿಂಗ್ ಇರೋದನ್ನು ಬಿಟ್ಬಿಟ್ಟು ಇಲ್ಲಿಗೆ ಇಲ್ಲಿಗೆ ಬಂದು ಏನು ಮಾಡ್ತಾಯಿದ್ದಾರೆ ಅಂತ ಇವಳು ಇವಳು ಕೇಳ್ತಾಳೆ.
ಅಲ್ಲಿ ಬಾಸ್ ಮತ್ತು ಮೇಡಮ್ ಮಾತಾಡ್ಬೇಕಾದ್ರೆ shresta ಮತ್ತು thandav ಇಬ್ಬರು ಬಂದು ಅವ್ರ ಮುಂದೆ ನಿಂತ್ಕೊಂಡು ಹಾಯ್ ಸರ್ ಅಂತ ಹೇಳಿದಾಗ ಅವ್ರ ಬಾಸ್ ಮೇಡಮ್ ಮತ್ತು ಮೇಡಮ್ ಇಬ್ಬರ ಹತ್ರ ಮಾತಾಡ್ದಲೇ ಹಾಗೆ ಹೊರ್ಟೋಗ್ತಾರೆ. ಏನೋ ಮಾತಾಡ್ದಲೇ ಹೋದಾಗ thandav ಮುಖಕ್ಕೆ ಮುಖಕ್ಕೆ ಹೊಡೆದಾಗತ್ತೆ. ಇಲ್ಲಿ shresta ಅವ್ರ ಕೊಲೀಗ್ನ ಕೇಳ್ತಾಳೆ, ಬಾಸ್ ಮತ್ತು ಮೇಡಮ್ ಯಾಕೆ ಬಂದಿದ್ದಾರೆ ಇವತ್ತು ಆಫೀಸ್ಗೆ ಅಂತ ಕೇಳಿದಾಗ, ಇವತ್ತು ಕ್ಯಾಂಟೀನ್ ಇನಾಗ್ರೇಷನ್ ಇದೆ, ಹಾಗಾಗಿ ಅವ್ರು ಅವ್ರು ಬಂದಿದ್ದಾರೆ, ಅದಕ್ಕೆ ಅವ್ರು ಬೇಕಾಗಿರೋರಂತೆ ಇನಾಗ್ರೇಟ್ ಮಾಡ್ತಿರೋದು, ಅದಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾಳೆ. ಅದನ್ನು shresta ತೊಗೊಂಬಂದು thandavಗೆ ಹೇಳ್ತಾಳೆ, ಕ್ಯಾಂಟೀನ್ ಇನಾಗ್ರೇಷನ್ಗೆ ಬಂದಿದ್ದಾರಂತೆ ಬಾಸ್ ಅಂತ. ಬ ಆಯಿತು ಕ್ಯಾಂಟೀನ್ ನೋಡೋಣ ಅಂತ ಹೇಳಿ thandav ಮತ್ತು shresta ಇಬ್ಬರು ಕ್ಯಾಂಟೀನ್ ಕಡೆ ಹೋಗ್ತಾರೆ. ಕ್ಯಾಂಟೀನ್ ನೋಡಿ ಏನು ಇಷ್ಟು ಅಲಂಕಾರ ಮಾಡಿದ್ದಾರೆ ಕ್ಯಾಂಟೀನ್, ಇಷ್ಟು ಸೂಪರಾಗಿ ಮಾಡಿದ್ದಾರೆ ಅಂತ ಹೇಳಿ thandav ನೋಡ್ತಾ ಇರ್ತಾನೆ. ಅಲ್ಲಿ ತನ್ವಿ ತನ್ಮಯ್ನ ನೋಡಿ, ತನ್ಮಯ್ ನೀನೇನೋ ಮಾಡ್ತಿದ್ದೆ ಇಲ್ಲಿ ಆಫೀಸ್ ಕ್ಯಾಂಟೀನಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಸುಂದ್ರಿ ಹೇಳ್ತಾಳೆ, ಬರೀ ತನ್ಮಯ್ ಅಲ್ಲಪ್ಪ, ನಾವೆಲ್ಲರೂ ಇಲ್ಲೇ ಇದ್ದೀವಿ ನೋಡಪ್ಪ ಅಂತ thandavಗೆ ಹೇಳ್ತಾಳೆ. ಇವ ಎಲ್ಲರೂ ಮನೆಯವರೆಲ್ಲರೂ ನೋಡಿ thandavಗೆ ಶಾಕ್ ಆಗುತ್ತೆ, ಇವರೆಲ್ಲ ಇಲ್ಲೇನು ಮಾಡ್ತಾಯಿದ್ದಾರೆ ಅಂತ. ಆಗ ಬಾಸ್ ಮತ್ತು ಮೇಡಮ್ ಇಬ್ಬರು ಎಲ್ರಿಗೂ ಒಂದು ಅನೌನ್ಸ್ಮೆಂಟ್ ಇದೆ, ಇವತ್ತಿಂದ ನಮ್ಮ ಕ್ಯಾಂಟೀನ್ ಓಪನ್ ಆಗ್ತದೆ, ಅದನ್ನು ಓಪನ್ ಮಾಡ್ತಿರೋದು ಇನಾಗ್ರೇಟ್ ಮಾಡ್ತಿರೋದು ಮಿಸ್ bhagya ಅಂತ ಹೇಳಿ ಭಾಗ್ಯನ ಕರೀತಾರೆ. bhagya ರೆಡಿಯಾಗಿ ಒಂದು ಎಂಟ್ರೆನ್ಸಿಂದ ಎಂಟ್ರಿ ತೊಗೋತಾಳೆ. ಎಲ್ರಿಗೂ ನಮಸ್ಕಾರ, ನಾನು bhagya ಅಂತ ಹೇಳ್ತಾಳೆ. ನಾ ಇನ್ಮೇಲಿಂದ ಈ ಕ್ಯಾನ್ ಕ್ಯಾಂಟೀನನ್ನು ನೋಡ್ಕೊಳ್ಳೋದು ಎಲ್ಲನೂ ಭಾಗ್ಯನೇ ಆಗಿರ್ತಾರೆ, bhagya ಈ ಕ್ಯಾಂಟೀನ ಇನಾಗ್ರೇಟ್ ಮಾಡ್ತಾರೆ ಅಂತ ಹೇಳಿ ಇನಾಗ್ರೇಷನ್ನ bhagya ಮತ್ತು ಅವರಿಬ್ಬರು ಬಾಸ್ ಕೈಲಿ ಇನಾಗ್ರೇಟ್ ಮಾಡಿಸ್ತಾರೆ. thandav ಇದನ್ನು ನೋಡಿ ನನ್ನ ಜಾಗಕ್ಕೆ ಬಂದ್ಲ ಇವಳು, ಏನು ಏನು ಮಾಡೋಕೆ ಹೊರಟಿದ್ದಾಳೆ ಇವಳು ಅನ್ನೋದು thandavಗೆ ಟೆನ್ಷನ್ ಶುರುವಾಗುತ್ತೆ. bhagya ಹೇಗಿದೆಯಮ್ಮ, ಚೆನ್ನಾಗಿದೆಯಾ ಅಂತ ಬಾಸ್ ಮತ್ತು ಮೇಡಮ್ ಕೇಳ್ತಾರೆ. ಅದಕ್ಕೆ bhagya ನೀವು ಹೇಗಿದ್ದೀರಾ ಸರ್, ನೀವು ಹೇಗಿದ್ದೀರಾ ಮೇಡಮ್, ನೀವು ಚೆನ್ನಾಗಿದ್ದೀರಲ್ಲ ಅಂತ ಕೇಳ್ತಾಳೆ. ಹಾಂ ಎಲ್ಲ ನಾವು ಚೆನ್ನಾಗಿದ್ದೀವಿ ಅಂತ ಹೇಳಿ ತಿರುಗಿ ಇನ್ ಇನಾಗ್ರೇಷನ್ ಟೇಪ್ನ ಕಟ್ ಮಾಡಿ ಈ ಕ್ಯಾಂಟೀನ್ನ ಇನಾಗ್ರೇಟ್ ಮಾಡ್ತಾರೆ. ಅದನ್ನು ನೋಡಿ ಸುನಂದಂಗೆ ಖುಷಿಯಾಗತ್ತೆ. ಮಕ್ಕಳು ಏನೇ ಮಾಡಿದ್ರು, ಮಕ್ಕಳು ಬೆಳೀತಾಯಿದ್ರು ಮಕ್ಕಳಿಗೆ ಮರ್ಯಾದೆ ಸಿಕ್ಕಿದ್ರೆ, ಯಾರು ಹೊಗಳಿದ್ರೆ ಅಮ್ಮಂದಿರಿಗೆ ಖುಷಿ ಆಗೇ ಆಗುತ್ತೆ. ಆ ಖುಷಿಯಲ್ಲಿ ಸುನಂದ ಇರ್ತಾಳೆ. ಇಲ್ಲಿ thandavಗೆ ಟೆನ್ಷನ್ ಆಗಿರುತ್ತೆ. ಇನಾಗ್ರೇಷನ್ ಮಾಡಿ ಅದನ್ನು ತೆಗಿಬೇಕಾಗಿರುತ್ತೆ. bhagya ಅವ್ರ ಅತ್ತೆ ಮಾವನ ಕೈಲಿ ಸ್ಕ್ರೀನ್ನ ಓಪನ್ ಮಾಡಿಸ್ತಾಳೆ. ಓಪನ್ ಮಾಡಿಸಿದಾಗ ಅಲ್ಲಿ ಕೈತು ಕ್ಯಾಂಟೀನ್ ಅಂತ ಬರೆದಿರತ್ತೆ. ಎಲ್ರಿಗೂ ಗೊತ್ತಾಗುತ್ತೆ ಇದು ಕೈತು ಕ್ಯಾಂಟೀನ್ ಆಗಿರುತ್ತೆ ಅಂತ. ಅದಕ್ಕೆ ಸರ್ ಮತ್ತು ಮೇಡಮ್ ಇಬ್ಬರು ಕಂಗ್ರಾಟ್ಸ್ bhagya, ಕಂಗ್ರಾಟ್ಸ್, ನೀವು ಕೈ ಕೈ ರುಚಿಯನ್ನು ಕ್ಯಾಂಟೀನಲ್ಲಿ ಓಪನ್ ಮಾಡ್ತಾಯಿದ್ದೀರಾ, ಇನ್ಮೇಲೆ ನಮ್ಮ ಆಫೀಸಲ್ಲಿ ಎಲ್ರಿಗೂ ಊಟನ ಸರ್ವ್ ಮಾಡಿ ಊಟನ ಬಡಿಸಿ ಊಟನ ಮಾಡಿಕೊಟ್ಟು ನೀವು ಅನ್ನಪೂರ್ಣೇಶ್ವರಿ ಆಗಬೇಕು ಅಂತ ಬಾಸ್ ಮತ್ತು ಮೇಡಮ್ ಹೇಳ್ತಾರೆ. ಇದನ್ನು ಕೇಳಿ ಶ್ರೇಷ್ಠಂಗೆ ಶಾಕ್ ಆಗುತ್ತೆ, ಇವಳಿಗೆ ಇಲ್ಲಿ ಕೆಲಸ ಸಿಕ್ಕಿದೆಯಾ ಅಂತ. ಅದಕ್ಕೆ ಬಾಸ್ ಹೇಳ್ತಾರೆ, ಇಲ್ಲ ಸರ್, ನನ್ನ ನನಗೆ ಕೊನೆಗೂ ನೀವು ಒಪ್ಕೊಂಡಿಲ್ಲಪ್ಪ, ಒಪ್ಕೊಂಡಿಲ್ಲ bhagya ಅಂತ ಕೇಳ್ತಾರೆ. ಅದಕ್ಕೆಲ್ಲ ಸರ್ ಹಂಗೆಲ್ಲ ಹೇಳಬೇಡಿ, ನನಗೆ ನನ್ನ ದೃಷ್ಟಿಯಲ್ಲಿ ಒಪ್ಕೊಂಡಿರೋದು ಅಂತ bhagya ಹೇಳ್ತಾರೆ. ಹೌದು, ಅದಕ್ಕೆ ಎಂಪ್ಲಾಯೀಸ್ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹೌದು ಸರ್, ತುಂಬ ಊಟ ಊಟ ತುಂಬ ಚೆನ್ನಾಗಿರುತ್ತೆ, thandav ಸರ್ ಇದನ್ನು ಒಪ್ಕೊಂಡಿದ್ದಾರೆ, ಬೇಕಾ thandav ಸರ್ನ ಕೇಳಿ ಅಂತ ಬಾಸಿಗೆ ಹೇಳ್ತಾನೆ ಎಂಪ್ಲಾಯ್. ಆಗ ಬಾಸ್ ಅವು ಬದ ಓ thandavಗೂ ಒಪ್ಪಿಗೆ ಆಗಿದೆ ಅಂತಂದರೆ ಹೋಗಿ ಆಗ್ಬೋದು ಅಂತ ಬಾಸ್ ಹೇಳ್ತಾನೆ. ಅದಕ್ಕೆ bhagya ಸರ್ ತುಂಬ thanks sir, ನಿಮ್ಮಿಂದ ನನಗೆ ತುಂಬ ಉಪಯೋಗ ಆಯಿತು ಅಂತ ಬಾಸಕ್ಕೆ ಕೈ ಮುಗಿದು ಕೇಳ್ಕೊತಾಳೆ. ಇಲ್ಲಿ ಸುಂದ್ರಿ ಮತ್ತು ಸುಂದ್ರಿ ಸುನಂದಂಗೆ ಹೇಳ್ತಾಳೆ, ಏನು ಭಾಗ್ಯನ ಕೆಲಸ ಹಂಗೆ ಹಿಂಗೆ ಅಂತಿದ್ದಲ್ಲ, ಇವಾಗ ನೋಡಿ ಎಲ್ಲರ ಮುಂದೆ ಬೆಳೆದು ಎಷ್ಟು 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 ಮುಂದೆ ಬೆಳೀತದಾಳೆ ಅದರಿಂದ ಅಂತ ಸುನನ್ ಸುಂದ್ರಿ ಹೇಳ್ತಾಳೆ. ಅದಕ್ಕೆ ಸುಂದರ ಬಾಯಿ ಮುಚ್ಕೊಂಡು ನಿಂತ್ಕೊಂಡು ನೀನು ಅಂತ ಬೈತಾಳೆ. ಬಾ ಅವ್ರ ಬಾಸ್ ಮತ್ತು ಮೇಡಮ್ ಭಾಗ್ಯನ ಹೊಗಳ್ತಿರೋದು ನೋಡಿ ಕುಸುಮ್ಗೆ ತುಂಬ ಖುಷಿಯಾಗತ್ತೆ. ಭಾಗ್ಯನೂ ಅದನ್ನು ಕೇಳ್ತಾ ಹಾಗೆ ನಿಂತ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಮುಂದೇನಾಗುತ್ತೆ ನೋಡೋಣ.